ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ M G Friends Career Academy ಗೆ ಸ್ವಾಗತ. ಇಂದಿನ ದಿನ ನಾವು ಸಮಾಜ ವಿಜ್ಞಾನ ಬೋಧನಾ ಬೋಧನಾಶಾಸ್ತ್ರ ಅಂದರೆ ಸೋಷಿಯಲ್ ಸೈನ್ಸ್ ಪೆಡಗಾಜಿಗೆ ಸಂಬಂಧಪಟ್ಟ ಹತ್ತು ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಬನ್ನಿ ನೋಡೋಣ ಮೊಟ್ಟ ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ. ಪ್ರಶ್ನೆ ಒಂದು, ಸಮಾಜ ವಿಜ್ಞಾನದ ಬೋಧನೆಯ ಪ್ರಾಥಮಿಕ ಉದ್ದೇಶವೇನು? What is the primary object or primary goal of social science teaching ಅಂತ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಯ್ಕೆಗಳನ್ನ ಇಲ್ಲಿ ಕೊಡಲಾಗಿದೆ. ಆ ಆಯ್ಕೆಗಳು ಯಾವುವು ಅನ್ನೋದನ್ನು ನೋಡೋಣ. ಆಯ್ಕೆ ಒಂದು, ಆಪ್ಷನ್ ಎ, ವಿದ್ಯಾರ್ಥಿಗಳನ್ನು ಇತಿಹಾಸದ ದಿನಾಂಕಗಳ ಜ್ಞಾನದಿಂದ ತುಂಬಿಸುವುದು. ಆಪ್ಷನ್ ಬಿ, ಸಮಾಜದಲ್ಲಿ ಸಕ್ರಿಯ, ಜವಾಬ್ದಾರಿಯುತ ಮತ್ತು ತಿಳುವಳಿಕೆಯುಳ್ಳ ಪ್ರಜೆಗಳನ್ನು ಸಿದ್ಧಪಡಿಸುವುದು. ಆಪ್ಷನ್ ಸಿ, ಉನ್ನತ ಶ್ರೇಣಿಯ ವೃತ್ತಿಪರ ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದು. ಆಪ್ಷನ್ ಡಿ, ನಕ್ಷೆಗಳನ್ನು ಪರಿಣಿತವಾಗಿ ರಚಿಸಲು ಮಾತ್ರ ತರಬೇತಿ ನೀಡುವುದು. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ನೋಡೋಣ. ಸರಿಯಾದ ಉತ್ತರ ಆಪ್ಷನ್ ಬಿ, ಸಮಾಜದಲ್ಲಿ ಸಕ್ರಿಯ, ಜವಾಬ್ದಾರಿಯುತ ಮತ್ತು ತಿಳುವಳಿಕೆಯುಳ್ಳ ಪ್ರಜೆಗಳನ್ನು ಸಿದ್ಧಪಡಿಸುವುದು ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಉದ್ದೇಶ ಇದಾಗಿರುತ್ತೆ. ಇದು ಯಾಕೆ ಅಂಥೇಳಿ ಇದಕ್ಕೆ ಸಂಬಂಧಪಟ್ಟ ವಿವರಣೆಯನ್ನು ನಾವಿಲ್ಲಿ ನೋಡೋಣ. ಏನಿದೆ ವಿವರಣೆ ನೋಡಿ. ಸಮಾಜ ವಿಜ್ಞಾನವು ಪ್ರಜಾಪ್ರಭುತ್ವದ ಮೌಲ್ಯಗಳು, ಸಾಮಾಜಿಕ ಸಾಮರಸ್ಯ ಮತ್ತು ಉತ್ತಮ ಪೌರತ್ವವನ್ನು ಬೆಳೆಸುವ ಮುಖ್ಯ ವಿಷಯವಾಗಿದೆ. ಇದು ಬೋಧನೆಯ ಅತ್ಯುನ್ನತ ಉದ್ದೇಶ. ಸಮಾಜ ವಿಜ್ಞಾನವನ್ನು ಬೋಧಿಸಬೇಕಾದ್ರೆ ನಾವು ಬೋಧಿಸ್ತಕ್ಕಂಥ, ನಮ್ಮ ಬೋಧನೆಗೆ ಒಳಪಡ್ತಕ್ಕಂಥ ಮಗು ಸಮಾಜದಲ್ಲಿ ಸಕ್ರಿಯವಾಗಿ, ಜವಾಬ್ದಾರಿಯುತವಾಗಿ ಮತ್ತು ತಿಳುವಳಿಕೆಯುಳ್ಳ ಪ್ರಜೆಯಾಗಿ ಸಿದ್ಧಪಡಿಸಬೇಕು. ಆ ರೀತಿ ಸಿದ್ಧಪಡಿಸಲಿಕ್ಕೆ ನಮಗೆ ಸಂವಿಧಾನದ ಪ್ರಮುಖ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಎಲ್ಲ ಸಹಾಯಕ್ಕೆ ಬರುತ್ತವೆ. ಆ ಕಾರಣಕ್ಕಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಎರಡು ಏನಿದೆ ನೋಡಿ. ಪ್ರಶ್ನೆ ಪ್ರಶ್ನೆ ಎರಡು, ಒಂದು ಐತಿಹಾಸಿಕ ಘಟನೆಯನ್ನು ಬೋಧಿಸುವಾಗ ಶಿಕ್ಷಕರು ಯಾವ ವಿಧಾನವನ್ನು ಬಳಸಿದರೆ ವಿದ್ಯಾರ್ಥಿಗಳಲ್ಲಿ ಟೀಕಾತ್ಮಕ ಚಿಂತನೆ ಅಂದರೆ ಕ್ರಿಟಿಕಲ್ ಥಿಂಕಿಂಗನ್ನು ಹೆಚ್ಚು ಉತ್ತೇಜಿಸಬಹುದು ಅಂತ ಕೇಳಿದ್ದಾರೆ. ಒಂದು ಐತಿಹಾಸಿಕ ಘಟನೆಯನ್ನು ಬೋಧಿಸಬೇಕಾದ್ರೆ ಶಿಕ್ಷಕರು ಯಾವ ವಿಧಾನವನ್ನು ಬಳಸಿದರೆ ವಿದ್ಯಾರ್ಥಿಗಳಲ್ಲಿ ಟೀಕಾತ್ಮಕ ಚಿಂತನೆ, ಕ್ರಿಟಿಕಲ್ ಥಿಂಕಿಂಗನ್ನು ಹೆಚ್ಚಿಸಬಹುದು ಅಂತ ಪ್ರಶ್ನೆ ಇದೆ. ಅದಕ್ಕೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಆಯ್ಕೆ ಒಂದು, ಘಟನೆಯನ್ನು ಕುರಿತು ತಮ್ಮ ಉಪನ್ಯಾಸವನ್ನು ನೀಡುವುದು. ಆಪ್ಷನ್ ಬಿ, ಘಟನೆಗೆ ಸಂಬಂಧಿಸಿದ ವಿವಿಧ ಮೂಲಗಳನ್ನು, ಪ್ರಾಥಮಿಕ ಮತ್ತು ದ್ವಿತೀಯ ಮೂಲಗಳನ್ನು ನೀಡುವುದು, ಅವುಗಳನ್ನು ವಿಶ್ಲೇಷಿಸಲು ಮತ್ತು ಹೋಲಿಸಲು ಪ್ರೋತ್ಸಾಹಿಸುವುದು. ಆಪ್ಷನ್ ಸಿ, ವಿದ್ಯಾರ್ಥಿಗಳನ್ನು ಕಂಠಪಾಠ ಮಾಡಲು ಹೇಳುವುದು.
ಕೇವಲ ಪಠ್ಯಪುಸ್ತಕದ ಮಾಹಿತಿಯನ್ನು ಓದಲು ಹೇಳುವುದು. ನೋಡಿ, ಇಲ್ಲಿ ಕೆಲವು ನೆಗೆಟಿವ್ ಆಪ್ಷನ್ಗಳಿವೆ. ಆ ನೆಗೆಟಿವ್ ಆಪ್ಷನ್ಗಳು ಯಾವ ಕಾರಣಕ್ಕೂ ಆನ್ಸರ್ ಆಗಲ್ಲ. ಘಟನೆಯನ್ನು ಕುರಿತು ತಮ್ಮ ಉಪನ್ಯಾಸ ನೀಡುವುದು, ಇದು ನೋಡಿ, ವಿದ್ಯಾರ್ಥಿಗಳನ್ನು ಕಂಠಪಾಠ ಮಾಡಲು ಹೇಳುವುದು ಇದು ತಪ್ಪು. ಕೇವಲ ಪಠ್ಯಪುಸ್ತಕವೇ ಓದಬೇಕಂತ ಹೇಳುವುದು ಕೂಡ ತಪ್ಪು. ಆ ರೀತಿ ಇವೆಲ್ಲವೂ ತಪ್ಪುಗಳಾಗ್ತವೆ. ಯಾವುದು? ವಿದ್ಯಾರ್ಥಿಗಳನ್ನು ಕಂಠಪಾಠ ಮಾಡಲು ಹೇಳುವುದು, ಕೇವಲ ಪಠ್ಯಪುಸ್ತಕ ಓದಲು ಹೇಳುವುದು, ಇವೆಲ್ಲ ತಪ್ಪುಗಳು. ಮುಂದೆ ಘಟನೆಯನ್ನು ಕುರಿತು ಉಪನ್ಯಾಸ ಮಾಡುವುದು, ಅದು ಪ್ರಮುಖವಾಗಿ ಪ್ರಾಥಮಿಕ ಹಂತದಲ್ಲಿ ಅಥವಾ ಪ್ರೌಢ ಹಂತದಲ್ಲಿ ಉಪನ್ಯಾಸಕ್ಕೆ ಸಾಧ್ಯತೆ ಇಲ್ಲ ಮಕ್ಕಳು ಮಾಡಲಿಕ್ಕೆ. ಆ ಕಾರಣಕ್ಕಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಬಿ, ಘಟನೆಗೆ ಸಂಬಂಧಿಸಿದ ವಿವಿಧ ಮೂಲಗಳನ್ನು ನೀಡಿ, ಅಂದರೆ ಪ್ರಾಥಮಿಕ ಅಥವಾ ದ್ವಿತೀಯ ಮೂಲಗಳನ್ನು ನೀಡಿ ಅವುಗಳನ್ನು ವಿಶ್ಲೇಷಿಸಲು ಮತ್ತು ಹೋಲಿಸಲು ಪ್ರೋತ್ಸಾಹ ಮಾಡುವುದು. ಇದು ಪ್ರಮುಖವಾಗಿ ಅತ್ಯಂತ ಸೂಕ್ತವಾದ ಸರಿಯಾದ ಉತ್ತರವಾಗಿದೆ. ಈ ಉತ್ತರಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ವಿವರಣೆಯನ್ನು ನಾವಿಲ್ಲಿ ನೋಡೋಣ. ನೋಡಿ, ಏನಿದೆ ಈ ಉತ್ತರಕ್ಕೆ ಸಂಬಂಧಪಟ್ಟ ವಿವರಣೆ? ವಿಭಿನ್ನ ದೃಷ್ಟಿಕೋನಗಳನ್ನು ವಿಶ್ಲೇಷಿಸಿ ಅವುಗಳ ವಿಶ್ವಾಸಾರ್ಹತೆ ಮತ್ತು ಪಕ್ಷಪಾತವನ್ನು ಮೌಲ್ಯಮಾಪನ ಮಾಡುವುದು ಟೀಕಾತ್ಮಕ ಚಿಂತನೆ. ಈ ಟೀಕಾತ್ಮಕ ಚಿಂತನೆಯ ಪ್ರಮುಖ ಕೌಶಲ್ಯವಾಗಿದೆ. ವಿಭಿನ್ನವಾಗಿ ಚಿಂತನೆ ಮಾಡಬೇಕು, ವಿಭಿನ್ನ ದೃಷ್ಟಿಕೋನಗಳಿರಬೇಕು. ವಿಶ್ಲೇಷಣೆ ಮಾಡಲಿಕ್ಕೆ ಮತ್ತು ವಿಶ್ವಾಸಾರ್ಹತೆಯನ್ನು ಬೆಳೆಸಿಕೊಳ್ಳಲಿಕ್ಕೆ ನಾವು ಮಗುವಿಗೆ ಅವಕಾಶ ಮಾಡಿಕೊಡೋದು ಸಮಾಜ ವಿಜ್ಞಾನ ಬೋಧನಾ ವಿಧಾನದ ಪ್ರಮುಖ ಉದ್ದೇಶ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಮೂರು ನೋಡಿ, ಅತ್ಯಂತ ಪ್ರಮುಖವಾದಂಥ ಪ್ರಶ್ನೆಗಳು, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಪ್ರಶ್ನೆ ಮೂರು ನೋಡಿ ಏನಿದೆ. ಸಮಾಜ ವಿಜ್ಞಾನ ತರಗತಿಯಲ್ಲಿ ಭೂಮಿಯ ವಿಭಾಗಗಳು ಮತ್ತು ಹವಾಮಾನ ವಲಯಗಳ ಬಗ್ಗೆ ಬೋಧಿಸಲು ಅತ್ಯಂತ ಸೂಕ್ತವಾದ ಬೋಧನೋಪಕರಣ, ಟೀಚಿಂಗ್ ಏಡ್ ಯಾವುದು? ಏನು ಹೇಳಬೇಕಾಗಿದೆ ನಾವಿಲ್ಲಿ? ಪ್ರಮುಖವಾಗಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬೋಧಿಸಬೇಕಾದಂಥ ಒಂದು ವಿಷಯ ಏನಿದೆ ಅಂದರೆ, ನೋಡಿ ಇಲ್ಲಿ ಹೇಳ್ತಾರೆ ಅವರು, ಭೂಮಿಯ ವಿಭಾಗಗಳು. ಏನು ಹೇಳಬೇಕು? ಭೂಮಿಯ ವಿಭಾಗಗಳು ವಿಭಾಗಗಳು ಮತ್ತು ಇನ್ನೊಂದು ಕಾನ್ಸೆಪ್ಟ್ ಇದೆ ಬೋಧನೆ ಮಾಡಬೇಕಾಗಿದ್ದು, ಯಾವುದದು? ಹವಾಮಾನ ವಲಯ. ಹವಾಮಾನ ವಲಯ. ಈ ಎರಡು ಕಾನ್ಸೆಪ್ಟ್ಗಳನ್ನ, ಒಂದು ಹವಾಮಾನ ವಲಯ, ಇನ್ನೊಂದು ಭೂಮಿಯ ವಿಭಾಗಗಳು, ಈ ಎರಡು ಕಾನ್ಸೆಪ್ಟ್ಗಳನ್ನ ಬೋಧನೆ ಮಾಡಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಯಾವುದಾಗುತ್ತೆ, ಅದಕ್ಕೆ ಯಾವ ಟೀಚಿಂಗ್ ಏಡನ್ನು ಬಳಸಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಪ್ಷನ್ ಒಂದು ಸಮತಟ್ಟಾದ ವಿಶ್ವನಕ್ಷೆ, flat world map. Option B globe, ಭೂಗೋಳದ ಮಾದರಿ. ಆಪ್ಷನ್ ಸಿ ಬ್ಲ್ಯಾಕ್ ಬೋರ್ಡ್ನ ರೇಖಾಚಿತ್ರ. ಮೂರು ಫ್ಲ್ಯಾಶ್ ಕಾರ್ಡ್ಗಳು ಅಂತ ಕೊಟ್ಟಿದ್ದಾರೆ. ನೋಡಿ, ಸರಿಯಾಗಿ ನಾವು ಗಮನಿಸಿದಾಗ ಇಲ್ಲಿ ಯಾವ್ಯಾವ ಆಪ್ಷನ್ಗಳನ್ನು ನಾವು ತೆಗೆದು ಹಾಕಬಹುದು ಅನ್ನೋದನ್ನು ನೋಡೋಣ. ಮೊಟ್ಟ ಮೊದಲೇ ಬಾರಿಗೆ ಆ ಭೂಮಿಯ ವಿಭಾಗಗಳನ್ನು ಹೇಳಬೇಕಾಗಿದೆ ಮತ್ತು ಹವಾಮಾನ ವಲಯಗಳ ಬಗ್ಗೆ ಬೋಧಿಸಬೇಕಾಗಿದೆ. ಒಂದು ಬ್ಲ್ಯಾಕ್ ಬೋರ್ಡ್ನ ರೇಖಾಚಿತ್ರದಲ್ಲಿ ಇದು ಸಾಧ್ಯ ಇಲ್ಲ.
ಮುಂದೆ ಫ್ಲ್ಯಾಶ್ ಕಾರ್ಡ್ನಲ್ಲಿ ಕೂಡ ಇದು ಸಾಧ್ಯ ಇಲ್ಲ. ಸಮತಟ್ಟಾದ ವಿಶ್ವ ನಕ್ಷೆಯಲ್ಲಿ ನಾವೇನು ಮಾಡೋದು, ಭೂಮಿಯ ವಿಭಾಗವನ್ನು ಹೇಳೋಕ್ಕಾಗುತ್ತಾ? ಆಗೋದಿಲ್ಲ. ಅಲ್ಲಿ ನಾವು ನಕ್ಷೆಯನ್ನು ಮಾಡೋ ನಕ್ಷೆಯನ್ನು ನಕ್ಷೆಯಲ್ಲಿ ಸ್ಥಳಗಳನ್ನು ಗುರುತಿಸಬಹುದು ಹೊರತಾಗಿ ಹವಾಮಾನದ ವಲಯಗಳನ್ನು ಗುರುತಿಸೋಕ್ಕಾಗುತ್ತಾ? ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಇಲ್ಲಿ ಅತ್ಯಂತ ಸೂಕ್ತ ಮತ್ತು ಸರಿಯಾದ ಉತ್ತರ ಗ್ಲೋಬ್, ಭೂಗೋಳದ ಮಾದರಿ ಅನ್ನೋದು ಇಲ್ಲಿ ಅತ್ಯಂತ ಸೂಕ್ತ ಮತ್ತು ಸರಿಯಾದ ಉತ್ತರವಾಗಿದೆ. ಈ ಉತ್ತರಕ್ಕೆ ಸಂಬಂಧಪಟ್ಟ ವಿವರಣೆಯನ್ನು ನಾವಿಲ್ಲಿ ಮತ್ತೆ ಸ್ವಲ್ಪ ನೋಡೋಣ. ಏನಿದೆ ನೋಡಿ ವಿವರಣೆ. ಗ್ಲೋಬ್ ಭೂಮಿಯ ಬೋಳ ಗೋಳಾಕಾರದ ಸ್ವರೂಪ, ಅಕ್ಷಾಂಶ, ರೇಖಾಂಶಗಳು ಮತ್ತು ಸೂರ್ಯನಿಗೆ ಸಂಬಂಧಿಸಿದಂತೆ ಭೂಮಿಯ ಓರೆಯಾದ ಸ್ಥಾನವನ್ನು ಹೆಚ್ಚು ವಾಸ್ತವಿಕವಾಗಿ ತ್ರೀ ಡಿಯಲ್ಲಿ ತ್ರೀ ಡಿ ಮಾದರಿಯಲ್ಲಿ ಪ್ರದರ್ಶಿಸುತ್ತದೆ. ಇದು ಹವಾಮಾನ ವಲಯಗಳನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಹವಾಮಾನ ವಲಯಗಳನ್ನು ತಿಳಿಯಬಹುದು ಮತ್ತು ಭೂಮಿಯ ಆಕಾರ ಮತ್ತು ರಚನೆಯನ್ನು ತಿಳಿಯಬಹುದು, ಭೂಮಿಯ ಮೇಲೆ ಅಕ್ಷಾಂಶ ರೇಖಾಂಶಗಳ ಘಟಿಸುವ ರೀತಿಯನ್ನು ತಿಳಿಯಬಹುದು. ಇವೆಲ್ಲವನ್ನು ತಿಳಿಯಲಿಕ್ಕೆ ನಮಗೆ ಗ್ಲೋಬ್ ಅತ್ಯಂತ ಪ್ರಮುಖವಾದಂಥ ಸಾಧನವಾಗಿ, ಒಂದು ನಮ್ಮ ಬೋಧನೆಯ ಏಡಾಗಿ, ಅಂದರೆ ಬೋಧನೋಪಕರಣವಾಗಿ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ನಾಲ್ಕು ನೋಡಿ ಏನು ಹೇಳುತ್ತೆ ಪ್ರಶ್ನೆ. ಸಮಾಜ ವಿಜ್ಞಾನದ ತರಗತಿಯಲ್ಲಿ ಪಾತ್ರಾಭಿನಯ ರೋಲ್ ಪ್ಲೇ ಚಟುವಟಿಕೆಯನ್ನು ಬಳಸುವ ಮುಖ್ಯ ಶೈಕ್ಷಣಿಕ ಪ್ರಯೋಜನವೇನು? ಅಂದರೆ ರೋಲ್ ಪ್ಲೇ ಅಂದ್ರೆ ಪಾತ್ರಾಭಿನಯ ಮಾಡಿ ಸಮಾಜ ವಿಜ್ಞಾನವನ್ನು ತರಗತಿಯಲ್ಲಿ ಕಲಿಸುವುದ ಚಟುವಟಿಕೆಯನ್ನು ನಾವು ಬಳಕೆ ಮಾಡ್ತೇವೆ. ಆ ಚಟುವಟಿಕೆಯನ್ನು ಬಳಕೆ ಮಾಡುವುದರ ಶೈಕ್ಷಣಿಕ ಉದ್ದೇಶ ಏನಿದೆ ಪ್ರಮುಖವಾಗಿ? ಆಪ್ಷನ್ ಎ, ಇತಿಹಾಸದ ಪಾತ್ರಗಳ ವೇಷಭೂಷಣಗಳ ಬಗ್ಗೆ ಕಲಿಯಲು, ವಿದ್ಯಾರ್ಥಿಗಳಲ್ಲಿ ಸಹಾನುಭೂತಿ, ಎಂಪತಿಯನ್ನು, ಸಾಮಾಜಿಕ ಕೌಶಲ್ಯಗಳನ್ನು ಬೆಳೆಸಲು, ಪರೀಕ್ಷೆಯಲ್ಲಿ ಬರೆಯುವ ಸಾಮರ್ಥ್ಯವನ್ನು ಹೆಚ್ಚಿಸಲು, ಪಠ್ಯಕ್ರಮವನ್ನು ಶೀಘ್ರವಾಗಿ ಮುಗಿಸಲು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೆಗೆಟಿವ್ ಆಪ್ಷನ್ಸ್ಗಳು ನಿಮಗೆ ಭಾಳ ಬೇಗ ಸಿಕ್ಕಿಬಿಡ್ತವೆ. ಆ ನೆಗೆಟಿವ್ ಆಪ್ಷನ್ಸ್ಗಳನ್ನ ಮೊದಲು ತೆಗೆದಿಟ್ಕೊಂಡ್ಬಿಡ್ಬೇಕು. ನೋಡಿ ಏನು ಹೇಳಿದ್ದಾರೆ, ಸಮಾಜ ವಿಜ್ಞಾನ ತರಗತಿಯಲ್ಲಿ ಪಾತ್ರಾಭಿನಯದ ಮೂಲಕ ಚಟುವಟಿಕೆಯನ್ನು ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಒಂದನೇ ಆಪ್ಷನ್ ಏನು ಕೊಡ್ತಾರೆ, ಇತಿಹಾಸದ ಪಾತ್ರಗಳ ವೇಷಭೂಷಣಗಳ ಬಗ್ಗೆ ಕಲಿಯಲು. ವೇಷಭೂಷಣಗಳ ಬಗ್ಗೆ ಕಲಿತಾರೆ ಇತಿಹಾಸ ಕಲ್ತಂತಾಗುತ್ತಾ? ಅದು ಫ್ಯಾಷನ್ ಡಿಸೈನಿಂಗ್ ಕಲ್ತ ಹಾಗಾಗುತ್ತೆ. ಆತ ಯಾವ ವೇಷ ಹಾಕಿದ್ದಾನೆ, ಯಾವ ಭೂಷಣ ಹಾಕಿದ್ದಾನೆ, ಅದು ಸರಿಯಾದ ಉತ್ತರ ಆಗಲಿಕ್ಕೆ ಸಾಧ್ಯ ಇಲ್ಲ. ಪರೀಕ್ಷೆಯಲ್ಲಿ ಬರೆಯುವ ಸಾಮರ್ಥ್ಯವನ್ನು ಹೆಚ್ಚಿಸಲು ಪರೀಕ್ಷೆಯಲ್ಲಿ ಬರೆಯುವ ಸಾಮರ್ಥ್ಯವನ್ನು ನಾಟಕದ ಮೂಲಕ ಕಲಿಸಬಹುದಾ? ಸಾಧ್ಯವೇ ಇಲ್ಲ. ಪಠ್ಯಕ್ರಮವನ್ನು ಶೀಘ್ರವಾಗಿ ಮುಗಿಸ್ಲಿಕ್ಕೆ ಪಾತ್ರಾಭಿನಯ ಮಾಡ್ಬೋದಾ? ಎಷ್ಟು ಫನ್ನಿ ಆಪ್ಷನ್ ಕೊಟ್ಟಿದ್ದಾನೆ ನೋಡಿ. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆಗಲಿ, ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆಗಲಿ, ಕನ್ನಡಕ್ಕೆ ಸಂಬಂಧಪಟ್ಟಂತೆ ಆಗಲಿ, ನೀವು ಈ ಬೋಧನಾ ವಿಧಾನದ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸುವಾಗ ನಗದಂಗೆ ನಗನಗ್ತಾ ಉತ್ತರಿಸ್ಬೋದು. ಯಾಕೆಂದರೆ ಒಬ್ಬ ಪರೀಕ್ಷೆ ಮಾಡ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಆಪ್ಷನ್ಗಳನ್ನು ನಾವು ನಗಲಿಕ್ಕೆ ಕ್ರಿಯೇಟ್ ಮಾಡಿದ್ದಾನೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ಮಾಡ್ಬೇಕು. ಪಠ್ಯಕ್ರಮ ಶೀಘ್ರವಾಗಿ ಮುಗಿಸ್ಲಿಕ್ಕೆ ಏನು ಬೇಕಂತೆ ನಮಗೆ ಪಾತ್ರಾಭಿನಯ ಬೇಕು ಅಂತ ಹೇಳ್ತಾ ಇದ್ದಾನೆ. ಪಾತ್ರಾಭಿನಯ ಮಾಡಿ ಕಲಿಸ್ಬೇಕಾದ್ರೆ ಅತಿ ಹೆಚ್ಚು ಸಮಯ ಬೇಕು. ಒಂದು ಪಾಠ ಸಾಮಾನ್ಯವಾಗಿ ಬೋಧನೆ ಮುಗ ಮಾಡಿ ಮುಗಿಸ್ಬೇಕಾದ್ರೆ ಮೂರ್ನಾಲ್ಕು ದಿನದಲ್ಲಿ ಮುಗಿಯುತ್ತೆ. ಆದರೆ ಪಾತ್ರಾಭಿನಯ ವಿಧಾನದಲ್ಲಿ ಮುಗಿಸ್ಬೇಕಂದ್ರೆ ಅದು ಎಂಟತ್ತು ದಿನ ಬೇಕಾಗುತ್ತೆ.
ಆ ಕಾರಣಕ್ಕಾಗಿ ಇದು ಸರಿಯಾದ ಉತ್ತರ ಆಗಲ್ಲ. ಇಲ್ಲಿ ಅತ್ಯಂತ ಪ್ರಮುಖ ಮತ್ತು ಸೂಕ್ತ ಹಾಗೂ ಸರಿಯಾದ ಉತ್ತರ ಅಂದರೆ ವಿದ್ಯಾರ್ಥಿಗಳಲ್ಲಿ ಸಹಾನುಭೂತಿಯನ್ನು ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಬೆಳೆಸಲು ಅನ್ನೋದು ಸರಿಯಾದ ಉತ್ತರವಾಗಿದೆ. ಈ ಒಂದು ಉತ್ತರಕ್ಕೆ ಸ್ವಲ್ಪ ವಿವರಣೆಯನ್ನು ನಾವು ನೋಡೋಣ ಬನ್ನಿ. ಏನಿದೆ ವಿವರಣೆ ನೋಡಿ. ವಿವರಣೆ: ಪಾತ್ರಾಭಿನಯ ವಿದ್ಯಾರ್ಥಿಗಳಿಗೆ ಬೇರೆಯವರ ದೃಷ್ಟಿಕೋನದಲ್ಲಿ ತಮ್ಮನ್ನು ಇರಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಹಾ, that is very important point. ನಾವು ನಮ್ಮನ್ನು ಬೇರೆಯವರ ದೃಷ್ಟಿಕೋನದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಪಾತ್ರಾಭಿನಯ ಸಹಾಯ ಮಾಡುತ್ತೆ. ಹೇಗೆ ಸಹಾಯ ಮಾಡುತ್ತೆ ಅಂದರೆ, ನಾನು ಈಗ ಮೌರ್ಯ ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಪಾಠದ ಪಾತ್ರಾಭಿನಯವನ್ನು ಮಕ್ಕಳ ಮೂಲಕ ಮಾಡಿಸ್ತಾ ಇದ್ದೀನಿ ಅಂದರೆ, ಅಲ್ಲಿ ಅಶೋಕನ ಪಾತ್ರವನ್ನು ಒಬ್ಬ ಮಗುವಿಗೆ ಕೊಟ್ಟಾಗ ಆ ಮಗು ಅಶೋಕನಾಗಿ ಅನುಭವಿಸ್ತಾನೆ ಆ ತರಗತಿಯನ್ನು. ಅದು ಮೇನ್. ಇದು ಸಹಾನುಭೂತಿ, ಪರಸ್ಪರ ಗೌರವ ಮತ್ತು ಸಂವಹನ ಕೌಶಲ್ಯ ಅಭಿವೃದ್ಧಿಪಡಿಸುತ್ತದೆ. ಇಂಥ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಇಲ್ಲಿ ಸಾಧ್ಯವಾಗಿದೆ. ನೋಡಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಐದು ಏನಿದೆ ಪ್ರಶ್ನೆ? ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಕ್ಷೇತ್ರ ಭೇಟಿಗಳು, ಫೀಲ್ಡ್ ಟ್ರಿಪ್ಸ್, ಎಕ್ಸ್ಕರ್ಷನ್ಸ್ ಯಾವ ತತ್ವವನ್ನು ಆಧರಿಸಿವೆ? ಯಾವ ತತ್ವದ ಆಧಾರದ ಮೇಲೆ ಸಮಾಜ ಬೋಧನೆ, ಸಮಾಜ ವಿಜ್ಞಾನದಲ್ಲಿ ನಾವೇನು ಮಾಡ್ತೀವಿ, ಫೀಲ್ಡ್ ಟ್ರಿಪ್ಸ್ಗಳನ್ನು ಆಯೋಜನೆ ಮಾಡ್ತೀವಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದನ್ನು ನೋಡೋಣ. ಒಂದು, ಉಪನ್ಯಾಸ ವಿಧಾನ, ಮಾಡುವ ಮೂಲಕ ಕಲಿಯುವಿಕೆ, ಲರ್ನಿಂಗ್ ಬೈ ಡೂಯಿಂಗ್ ತತ್ವ, learning method and learning by doing ತತ್ವ. ಆಪ್ಷನ್ ಸಿ ಅಮೂರ್ತತೆಯ ತತ್ವ, ಪ್ರಿನ್ಸಿಪಲ್ ಆಫ್ ಅಬ್ಸ್ಟ್ರಾಕ್ಷನ್, ಶಬ್ದದ ಮೂಲಕ ಕಲಿಯುವಿಕೆ, learning by rote, rote learning, ಕಂಠಪಾಠ. ಈ ರೀತಿ ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಈ ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ ಪ್ರಶ್ನೆ ಏನಿದೆ, ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಕ್ಷೇತ್ರ ಭೇಟಿ, ಈ ಕ್ಷೇತ್ರ ಭೇಟಿ ಯಾವ ತತ್ವವನ್ನು ಆಧಾರವಾಗಿವೆ? ಅದೇ ಮಾಡುವ ಮೂಲಕ ಕಲಿಯುವಿಕೆ ತತ್ವ. ಅಲ್ಲಿ ಹೋಗಿ ಕಲಿತೀವಿ, ಅಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಅದಕ್ಕಾಗಿ ಇದು ಆಪ್ಷನ್ ಬಿ ಸರಿಯಾದ ಉತ್ತರ, ಮಾಡುವ ಮೂಲಕ ಕಲಿಯುವ ತತ್ವ. ಇನ್ನು ಆ ಮಾಡುವ ಮೂಲಕ ಕಲಿಯುವ ತತ್ವಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ವಿಶೇಷ ವಿವರಣೆಯನ್ನು ಇಲ್ಲಿ ನೋಡೋಣ. ಕ್ಷೇತ್ರ ಭೇಟಿಗಳು ವಿದ್ಯಾರ್ಥಿಗಳಿಗೆ ನೈಜ ಸನ್ನಿವೇಶಗಳಲ್ಲಿ ವಿಷಯಗಳನ್ನು ನೇರವಾಗಿ ವೀಕ್ಷಿಸಲು, ಅನುಭವಿಸಲು ಮತ್ತು ಪ್ರಾಯೋಗಿಕವಾಗಿ ಕಲಿಯಲು ಅವಕಾಶ ನೀಡುತ್ತವೆ. ಇದು ಮಾಡುವ ಮೂಲಕ ಕಲಿಯುವಿಕೆ ತತ್ವಕ್ಕೆ ಉತ್ತಮವಾದ ಉದಾಹರಣೆಯಾಗಿದೆ. ನೋಡಿ, ಕ್ಷೇತ್ರ ಭೇಟಿ ಯಾವಾಗಲೂ ಏನು ಮಾಡ್ತಂದ್ರೆ ವಿದ್ಯಾರ್ಥಿಗಳಿಗೆ ನೈಜ ಸನ್ನಿವೇಶಕ್ಕೆ ಕರೆದುಕೊಂಡು ಹೋಗುತ್ತೆ, ಅದನ್ನು ನೇರವಾಗಿ ನೋಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ, ಅದನ್ನು ಅನುಭವಿಸಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ, ಪ್ರಾಯೋಗಿಕವಾಗಿ ಅದೇ ಸ್ಥಳದಲ್ಲಿ ಇದ್ದು ಕಲಿಯಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಕ್ಷೇತ್ರ ಭೇಟಿ ಅನ್ನೋದು ಅತ್ಯಂತ ಮುಖ್ಯವಾಗಿ ಸಮಾಜ ವಿಜ್ಞಾನ ಬೋಧಕನಿಗೆ, ಶಿಕ್ಷಕನಿಗೆ ಬೇಕೇ ಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಆರು ಏನಿದೆ? ಪ್ರಶ್ನೆ ಸಂಖ್ಯೆ ಆರು, ಮೌಲ್ಯಮಾಪನವು ಇವ್ಯಾಲ್ಯುವೇಷನ್ ಸಮಗ್ರ ಪ್ರಕ್ರಿಯೆಯಾಗಲು ಅದು ಅದು ಕೇವಲ ವಿಷಯ ಜ್ಞಾನದ ಜೊತೆಗೆ ಯಾವುದನ್ನು ಒಳಗೊಂಡಿರಬೇಕು ಅಂತ ಕೇಳ್ತಾನೆ. ಕೇವಲ ವಿಷಯ ಜ್ಞಾನದ ಜೊತೆ ಅದು ಏನನ್ನು ಒಳಗೊಂಡಿರಬೇಕು? ಒಂದು, ಕೇವಲ ವರ್ಷಾಂತ್ಯದ ಅಂಕಗಳನ್ನು ಕೇವಲ ವರ್ಷಾಂತ್ಯದ ಅಂಕಗಳನ್ನು ಒಳಗೊಂಡಿರಬೇಕು ಅಂತ ಇದೆ. ಇನ್ನೊಂದು, ವಿದ್ಯಾರ್ಥಿಯ ಕೌಶಲಗಳು, ವರ್ತನೆಗಳು ಮತ್ತು ಆಸಕ್ತಿಗಳ ಮೌಲ್ಯಮಾಪನವನ್ನು, ನೆನಪಿನ ಶಕ್ತಿಯ ಪರೀಕ್ಷೆ ಮಾತ್ರ, ಶಿಕ್ಷಕರಿಗೆ ಪ್ರಶ್ನೆ ಕೇಳುವ ಸಾಮರ್ಥ್ಯ. ಮೌಲ್ಯಮಾಪನ ಏನನ್ನು ಒಳಗೊಂಡಿರಬೇಕು ಅಂತ ಕೇಳ್ತಾನೆ. ಇಲ್ಲಿ ನೋಡಿ ಯಾವ ರೀತಿ ಆಪ್ಷನ್ಗಳನ್ನು ಫನ್ನಿಯಾಗಿ ಕ್ರಿಯೇಟ್ ಮಾಡಿದ್ದಾರೆ. ನೆನಪಿನ ಶಕ್ತಿ ಪರೀಕ್ಷೆ ಮಾಡುವುದಕ್ಕೆ ಮೌಲ್ಯಮಾಪನ ಕೇವಲ ಕೇವಲ ನೆನಪಿನ ಶಕ್ತಿ ಪರೀಕ್ಷೆಯೇ ಇಲ್ಲ, ಕೇವಲ ವಿಷಯ ಜ್ಞಾನ ಜೊತೆಗೆ ವಿಷಯ ಜ್ಞಾನದ ಜೊತೆಗೆ ಏನನ್ನು ಒಳಗೊಂಡಿರ್ಬೇಕಂತ ಕೇಳ್ತಾ ಇದ್ದಾನೆ ಆತ. ಕೇವಲ ನೆನಪಿನ ಶಕ್ತಿ ಅಲ್ಲ, ಶಿಕ್ಷಕರ ಪ್ರಶ್ನೆ ಕೇಳುವ ಸಾಮರ್ಥ್ಯ ಇದ್ದೇ ಇರುತ್ತೆ, ಅದು ಸುಮ್ಮನೆ ಆಪ್ಷನ್ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ಕೇವಲ ವರ್ಷಾಂತ್ಯದ ಅಂಕಗಳು, ಕೇವಲ ಅಂತಕ್ಕಂಥದ್ದು ತಪ್ಪು ಇಲ್ಲಿ. ವರ್ಷಾಂತ್ಯದ ಅಂಕಗಳನ್ನು ಅನ್ನೋ ಅನ್ನೋದು ತಪ್ಪು, ಕೇವಲ ಅದು ಅಲ್ಲ, ಮತ್ತೆ ಏನೋ ಉದ್ದೇಶ ಇರುತ್ತೆ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರವಾಗಿ ನಿಲ್ಲುವುದು ಯಾವುದಂದರೆ ವಿದ್ಯಾರ್ಥಿಯ ಕೌಶಲಗಳು, ವರ್ತನೆಗಳು, ಆಸಕ್ತಿಗಳ ಮೌಲ್ಯಮಾಪನ ಮಾಡುವುದು ಮೌಲ್ಯಮಾಪನ ಸಮಗ್ರ ಪ್ರಕ್ರಿಯೆ ಆಗಲಿಕ್ಕೆ ಕಾರಣ. ಇದಕ್ಕೆ ಸ್ವಲ್ಪ ವಿವರಣೆಯನ್ನು ಕೂಡ ನಾವು ಇಲ್ಲಿ ನೋಡೋಣ. ಏನಿದೆ ನೋಡಿ ವಿವರಣೆ. ಸಮಗ್ರ ಮತ್ತು ನಿರಂತರ ಮೌಲ್ಯಮಾಪನದ ಸಮಗ್ರ ಮತ್ತು ನಿರಂತರ ಮೌಲ್ಯಮಾಪನದ ಪ್ರಕಾರ ಮೌಲ್ಯಮಾಪನವು ಜ್ಞಾನದ ಮಟ್ಟದ ಜೊತೆಗೆ ಸಾಮಾಜಿಕ ಕೌಶಲ್ಯಗಳು, ಮೌಲ್ಯಗಳು, ನಕ್ಷೆ, ಚಾರ್ಟ್ ಕೌಶಲ್ಯಗಳು, ವೈಯಕ್ತಿಕ ಅಭಿವೃದ್ಧಿಯನ್ನು ಒಳಗೊಂಡಿರಬೇಕು. ವಿದ್ಯಾರ್ಥಿಯ ಕೌಶಲ್ಯಗಳು, ವರ್ತನೆಗಳ, ಆಸಕ್ತಿಯ ಮೌಲ್ಯಮಾಪನ ಅಷ್ಟೇ ಅಲ್ಲ, ಸಿ ಸಿ ಅಂದರೆ ನಿರಂತರ, ಸಮಗ್ರ ಮತ್ತು ನಿರಂತರ ಮೌಲ್ಯಮಾಪನದ ಪ್ರಕಾರ ಜ್ಞಾನದ ಮಟ್ಟದ ಜೊತೆಗೆ, ಮಕ್ಕಳ ಜ್ಞಾನದ ಮಟ್ಟದ ಜೊತೆಗೆ ನೋಡಿ, ಮಟ್ಟದ ಜೊತೆಗೆ ಸಾಮಾಜಿಕ ಕೌಶಲ್ಯಗಳು, ಮೌಲ್ಯಗಳು, ನಕ್ಷೆ, ಚಾರ್ಟ್ಗಳು, ವೈಯಕ್ತಿಕ ಅಭಿವೃದ್ಧಿಯನ್ನು ಒಳಗೊಂಡಿರಬೇಕಾಗುತ್ತದೆ. ಅದು ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಏಳು ಏನಿದೆ? ಯೋಜನಾ ವಿಧಾನ, ಪ್ರಾಜೆಕ್ಟ್ ಮೆಥಡನ್ನು ಮೊದಲು ಶೈಕ್ಷಣಿಕ ವಿಧಾನವಾಗಿ ರೂಪಿಸಿದ ಪ್ರತಿಪಾದಕರು ಯಾರು? ಯೋಜನಾ ವಿಧಾನವನ್ನು ಮೊಟ್ಟ ಮೊದಲ ಬಾರಿಗೆ ಇದೊಂದು ಶೈಕ್ಷಣಿಕ ವಿಧಾನ ಅಂತ ರೂಪಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಉತ್ತರಗಳು ನೋಡಿ. John Dewey, Henry Armstrong, William H Kilpatrick, Frederick Froebel. ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇದರಲ್ಲಿ ಸರಿಯಾದ ಆಯ್ಕೆ option C William H Kilpatrick. ಈತ ನಿರ್ಮಿಸಿರ್ತಕ್ಕಂಥ ವಿಧಾನ ಯಾವುದು ಅಂದರೆ ಯೋಜನಾ ವಿಧಾನ, ಪ್ರಾಜೆಕ್ಟ್ ಮೆಥಡ್. ಇದನ್ನು ಅವರು ಪ್ರತಿಪಾದನೆ ಮಾಡಿದ್ದಾರೆ, ಪ್ರಾಜೆಕ್ಟ್ ಮೆಥಡ್. ಓಕೆ, ಈ ಪ್ರಾಜೆಕ್ಟ್ ಮೆಥಡ್ಗೆ ಸಂಬಂಧಪಟ್ಟ ಅಥವಾ ವಿಲಿಯಂ ಎಚ್ ಕಿಲ್ ಪ್ಯಾಟ್ರಿಕ್ ರವರಿಗೆ ಸಂಬಂಧಪಟ್ಟ ಸ್ವಲ್ಪ ವಿವರಣೆಯನ್ನು ಇಲ್ಲಿ ನಾವು ನೋಡೋಣ. ಏನಿದೆ ವಿವರಣೆ? ಯೋಜನಾ ವಿಧಾನವು ಜಾನ್ ಡೂಯಿ ಅವರ ತತ್ವಶಾಸ್ತ್ರದಿಂದ ಪ್ರೇರಿತವಾಗಿದ್ದರೂ ಇದು ಶೈಕ್ಷಣಿಕ ವಿಧಾನವಾಗಿ ಜಗತ್ತಿಗೆ ಪರಿಚಯಿಸಿ ಪ್ರಚಾರ ಮಾಡಿದವರು ವಿಲಿಯಂ ಎಚ್ ಕಿಲ್ ಪ್ಯಾಟ್ರಿಕ್. ಇಲ್ಲಿ ಯೋಜನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಜಾನ್ ಡೂಯಿ ಅವರ ಕೊಡುಗೆಯೂ ಇದೆ. ಅದು ತತ್ವಶಾಸ್ತ್ರದಿಂದ ಪ್ರೇರಿತವಾಗಿತ್ತು. ಮುಂದೆ ಶಿಕ್ಷಣಶಾಸ್ತ್ರಕ್ಕೆ ಅದನ್ನು ಅನ್ವಯಿಸಿ ಇದಕ್ಕೆ ಅನುಕೂಲವಾಗುವಂತೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂದರೆ ವಿಲಿಯಂ ಎಚ್ ಕಿಲ್ ಪ್ಯಾಟ್ರಿಕ್ ರವರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಎಂಟು.
ಸಮಾಜ ವಿಜ್ಞಾನದಲ್ಲಿ ಸಮಸ್ಯೆ ಪರಿಹಾರ ವಿಧಾನ, ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್, ಮೊದಲ ಮತ್ತು ಮೂಲಭೂತ ಹಂತ ಯಾವುದು? ಈ ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್ನಲ್ಲಿ ಮೊಟ್ಟ ಮೊದಲ ಮತ್ತು ಮೂಲ ಹಂತ, ಮೂಲಭೂತವಾದ ಹಂತ ಯಾವುದಿದೆ ಅಂತ ಕೇಳ್ತಾ ಇದ್ದಾರೆ. ಮಾಹಿತಿಯನ್ನು ಸಂಗ್ರಹಿಸುವುದು, ಸಂಭಾವ್ಯ ಪರಿಹಾರಗಳನ್ನು ಸಂಗ್ರಹಿಸುವುದು, ಸಮಸ್ಯೆಯನ್ನು ಸ್ಪಷ್ಟವಾಗಿ ಗುರುತಿಸುವುದು ಮತ್ತು ವ್ಯಾಖ್ಯಾನಿಸುವುದು, ಉತ್ತಮ ಪರಿಹಾರವನ್ನು ಆರಿಸುವುದು ಮತ್ತು ಪರೀಕ್ಷಿಸುವುದು. ಇಷ್ಟೆಲ್ಲ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹುಡುಕಬೇಕಾದ್ರೆ ಪ್ರಮುಖವಾಗಿ ಇಲ್ಲಿ ಅತ್ಯಂತ ಸೂಕ್ತ ಮತ್ತು ಸರಿಯಾದ ಉತ್ತರ ಸಮಸ್ಯೆಯನ್ನು ಸ್ಪಷ್ಟವಾಗಿ ಗುರುತಿಸುವುದು ಮತ್ತು ವ್ಯಾಖ್ಯಾನಿಸುವುದು. ಸಮಸ್ಯಾ ಪರಿಹಾರ ವಿಧಾನದಲ್ಲಿ ಏನು ಕೇಳ್ತಾ ಇದ್ದಾರೆ? ಮೊದಲ ಮತ್ತು ಮೂಲಭೂತ ಹಂತ. ಮೊದಲ ಮತ್ತು ಮೂಲಭೂತ ಹಂತ ಯಾವುದೇ ಒಂದು ಬೋಧನಾ ವಿಧಾನದಲ್ಲಿ ಆಗಿರಲಿ, ಅದು ಸಮಸ್ಯೆಯನ್ನು ಅರಿಯುವುದು ಮತ್ತು ವ್ಯಾಖ್ಯಾನಿಸುವುದು ಆಗಿರುತ್ತೆ. ಸಾಮಾನ್ಯವಾಗಿ ಮೊಟ್ಟ ಮೊದಲ ವಿಧಾನ ಮತ್ತು ಯಾವುದೇ ವಿಧಾನದ ಕೊನೆ ಹಂತ ಇದೆ ನೋಡಿ, ಯಾವ ಹಂತ? ಕೊನೆ ಹಂತ ಇರುತ್ತಲ್ಲ, ಅದನ್ನು ತೀರ್ಮಾನಿಸುವುದು ಅಂತ ಅಂತಿರ್ತಾರೆ. ತೀರ್ಮಾನಿಸುವುದು ಕೊನೆ ಹಂತ ಆಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಅದಕ್ಕಿಂತಲೂ ಪೂರ್ವದಲ್ಲಿ ಈ ಪ್ರಶ್ನೆಗೆ ಉತ್ತರದ ವಿವರಣೆಯನ್ನು ನೋಡೋಣ. ಯಾವುದೇ ತಾರ್ಕಿಕ ಸಮಸ್ಯೆ ಮತ್ತು ಪರಿಹಾರ ಪ್ರಕ್ರಿಯೆಯು ಸಮಸ್ಯೆಯನ್ನು ನಿರ್ದಿಷ್ಟವಾಗಿ ಮತ್ತು ನಿಖರವಾಗಿ ತಿಳಿದುಕೊಂಡು ಅದನ್ನು ವ್ಯಾಖ್ಯಾನಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಯಾವುದೇ ತಾರ್ಕಿಕ ಸಮಸ್ಯೆ ಅಥವಾ ಪರಿಹಾರ ಪ್ರಕ್ರಿಯೆ ಸಮಸ್ಯೆಯನ್ನು ನಿರ್ದಿಷ್ಟವಾಗಿ ನಿಖರವಾಗಿ ಮೊದಲು ತಿಳಿದುಕೊಳ್ಬೇಕು, ಅದಾದ ನಂತರ ವ್ಯಾಖ್ಯಾನಿಸಬೇಕು. ಅಲ್ಲಿಂದಲೇ ಯಾವುದೇ ಒಂದು ವಿಧಾನ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ. ಮುಂದೆ ಪ್ರಶ್ನೆ ಒಂಬತ್ತು ಏನಿದೆ? ಪ್ರಶ್ನೆ ಒಂಬತ್ತರಲ್ಲಿ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದು N C F two thousand five ಪ್ರಕಾರ ಸಮಾಜ ವಿಜ್ಞಾನದ ಬೋಧನೆಯು ಯಾವುದರಿಂದ ದೂರವಿರಬೇಕು? ಯಾವುದರಿಂದ ದೂರವಿರಬೇಕು? ಯಾವುದರಿಂದ ಹತ್ತಿರವಿರಬೇಕು ಹೇಳ್ತಾ ಇಲ್ಲ, ಯಾವುದರಿಂದ ದೂರವಿರಬೇಕು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಆಪ್ಷನ್ ಎ ಕಲಿಯುವವರ ಕೇಂದ್ರಿತ ವಿಧಾನಗಳಿಂದ, ಲರ್ನರ್ ಸೆಂಟ್ರಿಕ್ ಅಪ್ರೋಚ್ನಿಂದ ದೂರ ಇರಬೇಕು. ಸಾಮಾಜಿಕ ಸವಾಲುಗಳ ಬಗ್ಗೆ ಚರ್ಚಿಸುವುದರಿಂದ ದೂರ ಇರಬೇಕು. ಪಠ್ಯಪುಸ್ತಕದ ಮಾಹಿತಿಯನ್ನು ಕೇವಲ ನೆನಪಿನಲ್ಲಿಟ್ಟುಕೊಳ್ಳುವುದರ ಮೇಲೆ ಒತ್ತು ನೀಡುವುದರಿಂದ ದೂರ ಇರಬೇಕು. ಸತ್ಯ ಸಂಗತಿಗಳನ್ನು ಪ್ರಶ್ನಿಸುವ ಸಾಮರ್ಥ್ಯವನ್ನು ಬೆಳೆಸುವುದರಿಂದ ದೂರ ಇರಬೇಕು ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಎಲ್ಲ ವಿಚಿತ್ರ ವಿಚಿತ್ರ ಆಪ್ಷನ್ಗಳಿದ್ದಾವೆ ನೋಡಿ, ಎಷ್ಟು ಅದ್ಭುತವಾಗಿವೆ. ಕಲಿಯುವವರ ಕೇಂದ್ರಿತ ವಿಧಾನಗಳಿಂದ ದೂರವಿರಬೇಕಾ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು? ಇಲ್ಲ, ಇದು ಅವರ ಕಲಿಯುವವರ ಕೇಂದ್ರಿತ ವಿಧಾನ ಇರಬೇಕು. ಇದು ಆ್ಯಕ್ಚುಲಿ ಆತ ಕೇಳಿದ್ದೇನೋ ದೂರವಿರಬೇಕಾಗಿದ್ದು ಕೇಳಿದ್ದಾನೆ, ಅದಕ್ಕೆ ಇದು ಸರಿಯಾದ ಉತ್ತರ ಆಗುವುದಿಲ್ಲ. ಆದರೆ ಪರ್ಟಿಕ್ಯುಲರ್ಲಿ ಆ ಆಪ್ಷನ್ ತುಂಬ ಉತ್ತಮವಾದದ್ದು, ಆದರೆ ನಮ್ಮ ಪ್ರಶ್ನೆಗೆ ಸಂಬಂಧಪಟ್ಟಾಗೆ ಅದು ಸರಿಯಾದ ಉತ್ತರ ಅಲ್ಲ. ಸಾಮಾಜಿಕ ಸವಾಲುಗಳ ಬಗ್ಗೆ ಚರ್ಚಿಸುವುದರಿಂದ ದೂರ ಇರಬಾರ್ದು, ಸಮೀಪ ಇರಬೇಕು. ಆದರೆ ನಮ್ಮ ಪ್ರಶ್ನೆ ನೆಗೆಟಿವ್ ಇರೋದ್ರಿಂದ ಇದು ತಪ್ಪಾದ ಉತ್ತರ. ಇನ್ನು ಸತ್ಯ ಸಂಗತಿಗಳನ್ನು ಪ್ರಶ್ನಿಸುವ ಸಾಮರ್ಥ್ಯ ಬೆಳೆಸುವುದರಿಂದ, ಹೌದು, ಸತ್ಯ ಸಂಗತಿಗಳನ್ನು ಪ್ರಶ್ನಿಸುವ ಸಾಮರ್ಥ್ಯವನ್ನು ನಾವು ಮಕ್ಕಳಲ್ಲಿ ಬೆಳೆಸಬೇಕು. ಆದರೆ ನಮ್ಮ ಪ್ರಶ್ನೆ ಆಗಿದೆ ದೂರವಿರಬೇಕಂತ ಇದೆ, ಅದಕ್ಕಾಗಿ ಇದು ಸರಿಯಾದ ಉತ್ತರ ಅಲ್ಲ.
ಆ ಕಾರಣಕ್ಕಾಗಿ ಇಲ್ಲಿ ಸರಿಯಾದ ಉತ್ತರ ಅಂತ ಅನಿಸ್ಕೊಳ್ಳೋದು ಪಠ್ಯಪುಸ್ತಕದ ಮಾಹಿತಿಯನ್ನು ಕೇವಲ ನೆನಪ್ ನೆನಪಿಟ್ಟುಕೊಳ್ಳುವುದರ ಮೇಲೆ ಒತ್ತು ನೀಡುವುದರಿಂದ ನಾವೇನಿರಬೇಕು, ದೂರವಿರಬೇಕು ಅಂತ ಹೇಳ್ತಾ ಇದ್ದಾನೆ. ಇದು ಸರಿಯಾದ ಉತ್ತರ. ಇದಕ್ಕೆ ಸಂಬಂಧಪಟ್ಟ ಸ್ವಲ್ಪ ವಿವರಣೆಯನ್ನು ನಾವಿಲ್ಲಿ ನೋಡೋಣ. ಏನಿದೆ ನೋಡಿ ವಿವರಣೆ. N C F two thousand five National Curriculum Framework two thousand five ಜ್ಞಾನದ ರಚನೆ ಕನ್ಸ್ಟ್ರಕ್ಟಿವಿಸಮ್, ಓಕೆ ಕನ್ಸ್ಟ್ರಕ್ಟಿವಿಸಮ್ ವಿಶ್ಲೇಷಣೆ ಮತ್ತು ಟೀಕಾತ್ಮಕ ಚಿಂತನೆಗೆ ಒತ್ತು ನೀಡುತ್ತದೆ. ಯಾಂತ್ರಿಕ ಕಂಠಪಾಠವನ್ನು ಬಲವಾಗಿ ವಿರೋಧ ಮಾಡ್ತದೆ ಅದು. ಆ ಕಾರಣಕ್ಕೆ ಈ ಪ್ರಶ್ನೆ ರಚನೆ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಹತ್ತು ಏನಿದೆ ಈ ಪ್ರಶ್ನೆಯಲ್ಲಿ? ಪ್ರಮುಖವಾಗಿ ಸಾಮಾಜಿಕ ಸಂಶೋಧನಾ ವಿಧಾನ ಸೋಷಿಯಲ್ ರಿಸರ್ಚ್ ಮೆಥಡ್ದಲ್ಲಿ ವಿದ್ಯಾರ್ಥಿಗಳು ಜನರ ನಂಬಿಕೆಗಳು, ವರ್ತನೆಗಳು ಮತ್ತು ಅಭಿಪ್ರಾಯಗಳನ್ನು ನೇರವಾಗಿ ತಿಳಿದುಕೊಳ್ಳಲು ಬಳಸಬಹುದಾದ ಅತ್ಯುತ್ತಮ ಸಾಧನ ಯಾವುದು? ಪ್ರಶ್ನೆ ದೊಡ್ಡದಿದೆ ನೋಡಿ. ಸಾಮಾಜಿಕ ಸಂಶೋಧನಾ ವಿಧಾನ ಇನ್ ಸೋಷಿಯಲ್ ರಿಸರ್ಚ್ ಮೆಥಡ್ ವಿದ್ಯಾರ್ಥಿಗಳು ಜನರ ನಂಬಿಕೆಗಳು, ವರ್ತನೆಗಳು ಮತ್ತು ಅಭಿಪ್ರಾಯಗಳನ್ನು ನೇರವಾಗಿ ತಿಳಿದುಕೊಳ್ಳಲು ಬಹಳಷ್ಟು ಅಂದರೆ ಬಳಸಬಹುದಾದ ಅತ್ಯುತ್ತಮ ಸಾಧನ ಯಾವುದು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ ವಸ್ತು ಸಂಗ್ರಹಾಲಯಗಳಿಗೆ ಭೇಟಿ, ಸಮೀಕ್ಷೆ ಅಥವಾ ಸಂದರ್ಶನ, ಸರ್ವೆ ಆರ್ ಇಂಟರ್ವ್ಯೂ, ಪಠ್ಯಪುಸ್ತಕದ ಅಧ್ಯಯನ, ವಾರ್ತಾಪತ್ರಿಕೆಗಳ ಅಧ್ಯಯನ. ಸರಿಯಾದ ಉತ್ತರ ಯಾವುದಿರಬಹುದು? ಯಾವುದಲ್ಲ ಅಂತ ಮೊದಲು ನೋಡೋಣ. ಏನಿದೆ ಯಾವುದಲ್ಲ? ವಸ್ತು ಸಂಗ್ರಹಾಲಯಗಳಿಗೆ ಭೇಟಿ ಮಾಡೋದ್ರಿಂದ ಜ ವಿದ್ಯಾರ್ಥಿಗಳಿಗೆ ಜನರ ನಂಬಿಕೆ, ವರ್ತನೆ, ಅಭಿಪ್ರಾಯ ತಿಳಿಯಕ್ಕೆ ಸಾಧ್ಯವೇ ಇಲ್ಲ. ವಸ್ತು ಸಂಗ್ರಹಾಲಯದಲ್ಲಿ ನಾವು ಇತಿಹಾಸದ ಜ್ಞಾನವನ್ನು ಪಡೆದುಕೊಳ್ತೀವಿ. ಅಲ್ಲಿ ನಾವು ಇತಿಹಾಸದಲ್ಲಿ ಬಳಕೆಯಾದಂಥ ವಸ್ತುಗಳನ್ನು ಭೇಟಿ ಮಾಡ್ತೀವಿ ಹೊರತಾಗಿ ಜನರನ್ನಲ್ಲ. ಪಠ್ಯಪುಸ್ತಕದ ಅಧ್ಯಯನದಿಂದ ವರ್ತನೆ, ಅಭಿಪ್ರಾಯ, ಜನರ ಬಗ್ಗೆ ಸೋಷಿಯಲ್ ಕಾಂಟ್ಯಾಕ್ಟ್ ಬೆಳೆಯೋಕ್ಕೆ ಸಾಧ್ಯವಾ? ಇಲ್ಲ. ವಾರ್ತಾಪತ್ರಿಕೆಗಳನ್ನು ಬೆಳೀತಾ? ಇಲ್ಲ. ಇಲ್ಲಿ ಯಾವುದು ಸರಿ ಅಂದರೆ ಆಪ್ಷನ್ ಬಿ ಸಮೀಕ್ಷೆ ಅಥವಾ ಸಂದರ್ಶನ ವಿಧಾನ, survey or interview method. This is right answer. ಇದಕ್ಕೆ ಸರಿಯಾದ ವಿವರಣೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ನೋಡೋಣ, ಮತ್ತೆ ಮುಂದೆ ಸಾಗೋಣ. ಸಮೀಕ್ಷೆಗಳು ಮತ್ತು ಸಂದರ್ಶನಗಳು ಕ್ಷೇತ್ರ ಕಾರ್ಯದ ಭಾಗವಾಗಿದ್ದು ಜನರ ಆಲೋಚನೆಗಳು, ಅಭಿಪ್ರಾಯಗಳು, ಭಾವನೆಗಳ ಬಗ್ಗೆ ನೇರವಾಗಿ ದತ್ತಾಂಶಗಳನ್ನು ಸಂಗ್ರಹಿಸಲು ಸಹಾಯ ಮಾಡುತ್ತವೆ. ಈ ರೀತಿಯಾಗಿ ಜನರ ಆಲೋಚನೆ, ಅಭಿಪ್ರಾಯ ಅಂದರೆ ಸಮೀಕ್ಷೆ ಅಂದರೆ ಜನರಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನಾಕೋಶವನ್ನು ರಚನೆ ಮಾಡಿರ್ತೀವಿ. ಆ ಪ್ರಶ್ನಾಕೋಶದ ಪ್ರಶ್ನೆಗಳನ್ನು ನಾವು ಜನರಿಗೆ ಕೇಳೋದ್ರಿಂದ ಜನರ ಅಭಿಪ್ರಾಯಗಳು ಏನಿದ್ದವು, ಒಬ್ಬರ ಅಭಿಪ್ರಾಯಗಳು ಇನ್ನೊಬ್ಬ ಇನ್ನೊಬ್ಬರ ಅಭಿಪ್ರಾಯಗಳು ಬೇರೆ ಬೇರೆ ಆಗಿದೆ, ಜನರ ಆಲೋಚನೆ ಹೇಗಿದೆ, ಅವರ ಮಟ್ಟ ಹೇಗಿದೆ ಅಂತ ಇವೆಲ್ಲವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಸಮೀಕ್ಷೆ ಮತ್ತು ಸಂದರ್ಶನದಲ್ಲಿ ಇದು ತಿಳಿದುಕೊಳ್ಳೋಕ್ಕೆ ಸಾಧ್ಯ. ನಿಮ್ಮ ಪರೀಕ್ಷೆಗಳಿಗೆ ತಯಾರಿಗೆ ಶುಭವಾಗಲಿ. ಇದೇ ರೀತಿ ನಾವು ನಿರಂತರವಾಗಿ ತರಗತಿಗಳನ್ನು ಮಾಡ್ತಾ ಇರ್ತೀವಿ. ತಾವೆಲ್ಲ ವೀಕ್ಷಿಸಿ ನಿಮ್ಮ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪಾಸಾಗಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ.